ನಮಸ್ತೆ, ನನ್ನ ಹೆಸರು ರಶ್ಮಿ ನಿರಂಜನ್ ಹಳೆಮನೆ. SRS international public ಸ್ಕೂಲ್ನಲ್ಲಿ ಆಡಳಿತಾಧಿಕಾರಿಯಾಗಿ ನಾನು ಕಾರ್ಯ ಮಾಡ್ತಾ ಇದ್ದೇನೆ. ಶ್ರೀಧರ್ ಡಾಕ್ಟರ್ ಬಗ್ಗೆ ಏನು ಹೇಳೋದು, ಅವರು ತಿಪಟೂರಿನ ದೇವರು ಅಂತಲೇ ಕರ್ಸ್ಕೋತಾರೆ. ಯಾಕೆ ಅಂದರೆ ಅವರು ಎಲ್ಲ ಜಾತಿ ಸಮುದಾಯ ಅದನ್ನು ಮೀರಿ ಅವರು ಸಹಾಯವನ್ನು ಮಾಡ್ತಾರೆ ಎಲ್ಲರಿಗೂ. ಅವರು ಯಾವುದೇ ಭೇದ ಭಾವ ಮಾಡೋದಿಲ್ಲ. ಹಾಗಾಗಿ ಅವ್ರನ್ನ ಎಲ್ಲರೂ ಇಷ್ಟಪಡ್ತಾರೆ, ಎಲ್ಲರೂ ಪ್ರೀತಿ ಮಾಡ್ತಾರೆ. ಅವರು ಒಂದು ಊಟ ಆಗಿರ್ಬೋದು, ವಸತಿ ಎಲ್ಲ ಆಪ್ರೇಷನ್ಸ್ ಆಗಿರ್ಬೋದು, ಹಾಸ್ಪಿಟಲ್ಗೆ ಯಾರೇ ಬಂದರೂ ಕೂಡ ಎಲ್ಲ ರೀತಿಲೂ ಸೌಕರ್ಯ ಮಾಡ್ತಾರೆ. ಹೊರಗಡೆ ಕೂಡ ಅವ್ರಿಗೆ ಬಡವರಿಗೆ ಊಟ ಒಂದು ತುಂಬ ಅಂದರೆ ನಿಸ್ಸಹಾಯಕರು, ತಂದೆ ತಾಯಿ ಇಲ್ದಂಥವ್ರಿಗೆ, ಅನಾಥ ಮಕ್ಕಳಿಗಾಗ್ಬೋದು, ಒಂದು ವಿದ್ಯಾಭ್ಯಾಸ ಆಗ್ಬೋದು, ಅವರ ಊಟ ಬಟ್ಟೆ ಎಲ್ಲದನ್ನು ಇವರು ಒಂದು ಜವಾಬ್ದಾರಿ ತಗೊಂಡು ಅವರು ಕಾರ್ಯನಿರ್ವಹಿಸ್ತಿದ್ದಾರೆ. ಅವ್ರ ಬಗ್ಗೆ ನಾವು ಏನು ಕೆಟ್ಟದ್ದು ಹೇಳೋದಕ್ಕೆ ಯಾವುದೂ ಸಿಗೋದಿಲ್ಲ. ಅವರಲ್ಲಿ ಯಾವುದೇ ಲೋಪದೋಷ ಇರೋದಿಲ್ಲ. ಅವರೊಬ್ಬ ದೊಡ್ಡ ವ್ಯಕ್ತಿ. ಇಂಥ ವ್ಯಕ್ತಿಗಳು ನಮ್ಮ ಸಮಾಜಕ್ಕೆ ತುಂಬ ಬೇಕು. ಯಾವುದೇ ರೀತಿ ಭಾಷೆ, ಜಾತಿ, ಭೇದ ಭಾವ ಏನೂ ಇಲ್ಲ ಅವರಲ್ಲಿ. ನಿಷ್ಕಲ್ಮಶವಾದಂಥ ಮನಸ್ಸು, ಮಕ್ಕಳ ಥರ ಮನಸ್ಸು ಅವ್ರದ್ದು. ಅವರು ಬೆಳಿಬೇಕು, ಇನ್ನೂ ಬೆಳೆಸಬೇಕು. ನಾವೆಲ್ಲರೂ ಸಹಾಯ ಮಾಡೋಣ ಅವ್ರಿಗೆ. Thank you so much.